ಹಾಯ್ ಫ್ರೆಂಡ್ಸ್, ನಾನು ಪ್ಲಂಬರ್ ಟೆಕ್ ಯಾಸಿನ್ ಮಾತಾಡ್ತಾ ಇರೋದು ಕನ್ನಡ. ಈಗ ಈಗ ನಿಮಗೆ ವಾಲ್ ಮಿಕ್ಸರ್ ಎರಡು ನಿಮಿಷದಲ್ಲಿ ಕೂರಿಸೋದನ್ನ ಹೇಳ್ಕೊಡ್ತೀನಿ. ONIDA IBIBO ಕಂಪ್ನಿದು ನೋಡಿ. ಈ ವಾಲ್ ಮಿಕ್ಸರ್ನ ನಿಮಗೆ ಇಲ್ಲಿ ಹಾಕಿ ತೋರಿಸ್ತೀನಿ. ಎರಡು ನಿಮಿಷದಲ್ಲಿ ಈ ವಿಡಿಯೋನ ಕಂಪ್ಲೀಟ್ ಮಾಡಬೇಕಂತಿದ್ದೀನಿ. ಈಗ ನೋಡ್ತಾ ಇರಿ ಹಾಗೇನೆ ಹೇಗೆ ಮಾಡೋದು ಅಂತ. ಕಂಟಿನ್ಯೂ ಇರಿ ನಿಮಗೆ. ಈ ಥರ ಸ್ಟೀಲ್ ಫ್ಲಾಂಜನ್ನು ಹಾಕೊಳ್ಳಿ. ಹೀಗೆ ಇದಕ್ಕೆ ಲಾಕ್ ಮಾಡಿಕೊಂಡು ಈ ಎಲ್ ಬೆಂಡ್ನ ಟಾಪಿಗೆ ಹಾಕೊಳ್ಳಿ. ವಿಡಿಯೋ ಲೆಂತ್ ಆಗೋದು ಬೇಡ ಅಂದ್ಬಿಟ್ಟು ಕಮ್ಮಿ ಟೈಮಲ್ಲಿ ನಿಮಗೆ ಮಾಡೋಂಗೆ ಹೇಳ್ತಾ ಇದ್ದೀನಿ. ಅದಕ್ಕೆ ಗುಂಪಳದೊಂದು ಹಾಕೊಂಡಿದೆ ನೋಡಿ. ಈ ಥರ ವಾಷರ್ಗಳನ್ನ ಎರಡು ಇದಕ್ಕೆ ಸಿಗಿಸ್ಕೊಳ್ಳಿ. ಇದನ್ನ ಮರಿಬೇಡಿ, ಈ ವಾಷರ್ನ ಹಾಕ್ತಾ ಇರೋದು ಇದು ಇದು ಇಂಪಾರ್ಟೆಂಟು. ಆಮೇಲೆ ಇದನ್ನ ಈ ಥರ ಇಟ್ಕೊಂಡು ಈ ಮೇಲ್ಗಡೆ ಬೆಂಡ್ ಪೈಪ್ನ ಕರೆಕ್ಟಾಗಿ ಲಾಕ್ ಮಾಡ್ಕೊಳ್ಳಿ. ಹಿಂಗೆ ಮಾಡ್ಕೊಂಡು ಇದಕ್ಕೊಂದು ಎರಡು ಥ್ರೆಡ್ ಹಾಕೊಳ್ಳಿ, ಅದಕ್ಕೂ ಎರಡು ಥ್ರೆಡ್ ಹಾಕೊಳ್ಳಿ, ಇದಕ್ಕೂ ಎರಡು ಥ್ರೆಡ್ ಟೈಟ್ ಮಾಡ್ಕೊಳ್ಳಿ. ಎಲ್ಲ ನಾಲ್ಕು ನೋಡಿ, ಈ ಥರ ಕೂರಿಸ್ಕೊಳ್ಬೇಕು ನೋಡಿ ಈ ಥರ. ಆಮೇಲೆ ಅದಕ್ಕೊಂದು ಚಿಕ್ಕದೊಂದು ವೇಸ್ಟ್ ಈ ಥರದ ಬಟ್ಟೆ ತಗೊಂಡು ಬಟ್ಟೆ ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಹಿಂಗೆ ನೋಡಿ, ಟೈಟ್ ಆಗಿ ಟೈಟ್ ಆಗಿ ಇದು ಆಲ್ಮೋಸ್ಟು ಇದೊಂದು ಸ್ವಲ್ಪ ಆಗ್ಬೇಕು ಟೈಟು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಆಲ್ ಮಾಡಿ. ಬ್ಲ್ಯಾಕ್ ಕಲರ್ ಬರ್ಬೇಕು ಬೆಲ್ ಐಕನ್, ಆ ಥರ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ ನೋಡಿ. ನಿಮಗೆ ಖುಷಿ ಆದರೆ ನೋಡಿ, ಕಮೆಂಟಲ್ಲಿ ತಿಳಿಸಿ ಯಾವ ಥರ ಮಾಡಿದ್ದೀವಿ ಅನ್ನೋದನ್ನ. ನಿಮ್ಮ ಕಮೆಂಟೇ ನಮಗೆ ಪ್ರೋತ್ಸಾಹ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you for watching. ನೋಡಿ ಫ್ರೆಂಡ್ಸ್.